ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಡಾಲ್ಟನ್ ವಿಷಯದ ಬಗ್ಗೆ ಮಾತಾಡಿದೆ. ಅವನು ಮದುವೆ ಆಗಿ ಡೈವೋರ್ಸ್ ಆಗಿ ಈ ಫ್ರಾನ್ಸಿಸ್ ಅವನ ಜೊತೆಗೆ ಸೇರಿಕೊಂಡು ಅವನ ಜ ಅವನ ಜೊತೆಗೆ ಸಂಸಾರ ಮಾಡಿದ ಇವಳ ಕಥೆಯನ್ನು ಮುಂದುವರಿಸ್ತೇನೆ. ಇವಳು ಈಗಾಗಲೇ ನಾನು ಹೇಳ್ದಂಗೆ ಸುರಸುಂದರಿ ಆಗಿದ್ಲು. ಸೊ ಸುರಸುಂದರಿ ಆದಮೇಲೆ ಕೇಳಬೇಕಾ, ಹುಡುಗರು ಗಂಡಸರು ಎಲ್ಲರೂ ಆಕರ್ಷಣೆ ಹೊಂದ್ಕೊಂಡು ಅವಳನ್ನು ಪಡೀಲಿಕ್ಕೆ, ಅವಳ ಜೊತೆ ಸುಖವಾಗಿ ಇರೋದಕ್ಕೆ ಭಾಳ ಟ್ರೈ ಮಾಡ್ತಾರೆ. ಅಲ್ಲಿ ಈ ಫ್ರಾನ್ಸಿಸ್ ಕೂಡ ಅದೇ ಮಾಡ್ತಾನೆ. ಫ್ರಾನ್ಸಿಸ್ ಏನು ಮಾಡ್ತಾನೆ, ಅವಳಿಗೆ ಫುಲ್ ಸಪೋರ್ಟ್ ಕೊಡ್ತಾನೆ. ನೀನು ನನ್ನ ಜೊತೆಗೆ ಸಂಸಾರ ಮಾಡು, ಆರಾಮಾಗಿದ್ಬಿಡು ಅಂಥೇಳಿ ಅವರು ಇರ್ತಾನೆ. ಅವಳಿಗೆ ಪ್ರೊಟೆಕ್ಷನ್ ಕೊಡ್ತಾನೆ. ಮದುವೆ ಆಗೋದಿಲ್ಲ, ಯಾಕಂದರೆ ಮದುವೆ ಮಾಡ್ಕೊಳಂಗೆ ಇರಲ್ವಲ್ಲ. ಕಾರಣ ಈಗಾಗಲೇ ಮದುವೆ ಆಗಿ ಮಕ್ಕಳು ಎಲ್ಲ ಇಂಗ್ಲೆಂಡ್ ಇರೋದ್ರಿಂದ ಅವಳು ಮದುವೆ ಮಾಡಿಕೊಂಡು ಇಟ್ಕೊಳ್ತಾನೆ. ಇಟ್ಕೊಂಡು ಅವಳನ್ನ ಸಾಕ್ತಾನೆ ಚೆನ್ನಾಗಿ. ತಾನು ಪ ಸಂಪಾದನೆ ಮಾಡಿದ್ದೆಲ್ಲನೂ ಅವಳಿಗೂ ಕೊಡ್ತಾನೆ, ಎಲ್ಲ ಮಾಡ್ತಾಳೆ. ಅವಳು ಸಾಕಷ್ಟು ದುಡ್ಡು ಸಂಪಾದನೆ ಮಾಡ್ತಾಳೆ. ಮಾಡ್ಕೊಂಡು ಏನು ಮಾಡ್ತಾಳೆ, ಅವಳು ಡಿಸಿಷನ್ ತಗೋತಾಳೆ. ಸೊ ಈಗ ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಅವಳು ಏನು ಮಾಡ್ತಾಳೆ, ನಾನು ಇಂಗ್ಲೆಂಡಿಗೆ ವಾಪಸ್ ಹೊರಟೋಗ್ಬೇಕು ಅಂತ ಮನಸ್ಸು ಮಾಡಿಕೊಂಡು ತಾ ಹಡಗು ಹತ್ತು ಬಿಡ್ತಾಳೆ. ಹಡಗು ಹತ್ತು ಬಂದು ಅಲ್ಲಿ ನೆಲೆ ಇಲ್ಲ. ಇಂಗ್ಲೆಂಡಿಗೆ ಬಂದರೆ ಅವಳು ಎಲ್ಲಿ ಇಳ್ಕೋಬೇಕು, ಏನು ಕೆಲಸ ಮಾಡಬೇಕು? ಸೀದಾ ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ಸಿಗೆ ಬಂದು ಅಲ್ಲಿ ಫ್ರೆಂಚ್ ಕುಟುಂಬದವರ ಆಸೆ ಪಡಿತಾಳೆ. ಆವಾಗ ಅಡ್ಡ ಬಂದಿದ್ದು ಪಾಪ ಅವಳ ಆಸೆಗೆ ಹದಿನಾಲ್ಕನೇ ಲೂಯಿ ಹೇಳ್ತಾರಲ್ಲ, ಚಕ್ರವರ್ತಿ ಲೂಯಿ, ಅವನ ಆಡಳಿತ ಅಡ್ಡ ಬಂದ್ಬಿಡುತ್ತೆ. ಅಲ್ಲಿ ಆವಾಗ ಅದು ನಡೆಯುತ್ತೆ, ರಕ್ತ ಕ್ರಾಂತಿ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಆಗೋಗ್ತದೆ. ಆವಾಗ ಅವಳು ಇಳ್ಕೊಂಡಿದ್ದ ಮನೆ ಮುಂದೆನೇ ರಕ್ತಪಾತ ಆಗಿ ಜನಗಳೆಲ್ಲ ಹತ್ಯೆ ನಡೀತಾ ಇರ್ತದೆ ಕ್ರಾಂತಿಲಿ. ಅದನ್ನ ನೋಡಿ ಅವಳಿಗೆ ಏನು ಮಾಡೋಕ್ಕೂ ತೋಚಲ್ಲ. ಅವಳು ಹೆದರ್ಕೊಂಡು ಅವಾಗ ಏನು ಮಾಡ್ತಾಳೆ, ಲಂಡನ್ಗೆ ವಾಪಸ್ ಬರ್ತಾಳೆ. ಅವಳು ತಾನು ಹೊಂದಿದ್ದ ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿ ಎಲ್ಲ ಹಣಗಳನ್ನು ತನ್ನ ಒಂದು ಮ ತನ್ನ ಮನೆಯಲ್ಲೇ ಇರಿಸಿ ಉಟ್ಟು ಬಟ್ಟೆಯಲ್ಲಿ ಬರ್ತಾಳೆ. ಪಾಪ ಅವಳು ಉಟ್ಟು ಬಟ್ಟೆಯಲ್ಲೇ ಬಂದ್ಬಿಡ್ತಾಳಂತೆ ಅದು. ಆಗ ಇಂಗ್ಲೆಂಡಿಗೆ ಬಂದಾಗ ಅಲ್ಲೊಬ್ಬನ್ನ ಭೇಟಿ ಮಾಡ್ತಾಳೆ. ಅವನೊಬ್ಬ ನೋ ನೇವಿ ಆಫೀಸರ್ ಆಗಿರ್ತಾನೆ ಅವನು. ಅವನ ಹೆಸರು ಬೆಲ್ಚೈರ್ ಅಂತ ಹೇಳಿದ್ದಾರೆ. ಅದು ಅವನು ಇಂಗ್ಲೀಷ್ ಅಧಿಕಾರಿ ಏನು ಮಾಡ್ತಾನೆ, ಇವ್ರಿಗೆ ಹೆಲ್ಪ್ ಮಾಡ್ತಾಳೆ ಅವನು. ಕ್ಯಾಥರಿನ್ ಬ್ರಿಟಿಷ್ ನಾಗರಿಕಳಾಗಿದ್ದಳು ಅಂತ ಹೇಳಿಬಿಟ್ಟು ಸುಳ್ಳು ಸುಳ್ಳೆಲ್ಲ ಹೇಳಿ, ಅವಳು ಬ್ರಿಟಿಷ್ ನಾಗರಿಕಳಾಗೇ ಇರೋದಿಲ್ಲ. ಆದ್ರೂ ಇವನೇನು ಮಾಡ್ತಾನೆ, ಅವನಿಗೆ ದಾಖಲೆ ಎಲ್ಲ ಬೇಕು ಅಂತ ಎಲ್ಲ ಕಳ್ಳ ದಾಖಲೆ ಕೊಟ್ಟಿದ್ದ ದಾಖಲೆ ಎಲ್ಲ ಕೊಟ್ಬಿಟ್ಟು ಸಂಪರ್ಕ ಎಲ್ಲ ಸಾಧಿಸಿ ಈ ಬ್ರಿಟಿಷ್ನವಳಾಗಿದ್ದರಿಂದ ಫ್ರಾನ್ಸ್ನಲ್ಲಿ ಪ್ಯಾರಿಸ್ನಲ್ಲಿ ಅವಳು ಬಿಟ್ಟು ಬಂದಿದ್ದೆಲ್ಲ ಸಕಲ ವಸ್ತು ಒಡವೆಯನ್ನು ವಾಪಸ್ ತರ್ಬೋದು ಅಂಥೇಳಿ ಅವನು ಹೆಲ್ಪ್ ಮಾಡ್ತಾನೆ. ಅವನು ಏನು ಮಾಡ್ತಾನೆ, ಅದರಿಂದ ಅವಳಿಗೆ ಎಲ್ಲ ವಾಪಸ್ ಸಿಗೋಂಗೆ ಮಾಡ್ತಾನೆ ಅವನು. ಇದು ಅವಳಿಗೆ ಭಾಳ ಖುಷಿ ಆಗ್ತದೆ, ತನ್ನ ಪಡ್ಕೊಂಡಿದ್ದ ದುಡ್ಡೆಲ್ಲ ವಾಪಸ್ ಬರ್ತಲ್ಲ. ಸೊ ಆದರೆ ಇವಳು ಈ ಆರು ತಿಂಗಳದ ಒಂದು ಯಾತ್ರೆ, ಫ್ರಾನ್ಸಲ್ಲಿ ಉಳ್ಕೊಂಡಿದ್ದು, ವಾಪಸ್ ತಿರ್ಗಾ ಇಂಗ್ಲೆಂಡಿಗೆ ಬಂದಳು, ಇದೆಲ್ಲದರಿಂದ ಅವಳು ನಿತ್ರಾಣ ಆಗ್ಬಿಡ್ತಾಳೆ. ಅವಳು ಕಾಯಿಲೆಯಿಂದ ನರಳ್ತಾಳೆ, ಹಾಸಿಗೆ ಹಿಡಿತಾಳೆ. ಒಬ್ಬ ಅಬಲೆಯಾಗಿ ನಿತ್ರಾಣಗೊಂಡು ನಿರಾಶ್ರಿತಳಾಗಿ ನರಳುತ್ತಿರುವುದನ್ನು ಕಂಡು ಕನಿಕರದಿಂದ ಮಾನವೀಯ ದೃಷ್ಟಿಯಿಂದ ಈ ಇವನು ಏನು ಮಾಡ್ತಾನೆ, ನಾನು ಯಾವ ದುಡ್ಡು ನಿನ್ನ ಹತ್ರ ತಗೊಳ್ಳಲ್ಲಮ್ಮ, ನೀನು ತುಂಬ ನಾನು ಏನೋ ಒಂದು ಮಾನವೀಯತೆಯಿಂದ ನಾನು ಕೊಡ್ತಾ ಇದ್ದೀನಿ ಅಷ್ಟೇ, ಸಹಾಯ ಮಾಡ್ತಿದ್ದೀನಿ, ನೀನು ಸುಖವಾಗಿದ್ದ ಚಂದ ಅಂಥೇಳಿ ಅವನು ಇಂಗ್ಲೀಷ್ ನೌಕಾಧಿಕಾರಿ ಅವನಿಗೆ ಅವನು ಹೇಳ್ತಾನಂತ. ಅವನು ಅದೊಂದು ಒಂದು ಒಳ್ಳೆಯ ಕಾರ್ಯ, ಅದು ಒಂದು ಉದಾಹರಣೆ ಆಗಿದೆ ನಿಂತಿದೆ ಅದು. ಅವನು ಯಾಕೆ ಮಾಡಿರ್ಬೋದು ಅಂತಂದರೆ ಅವಳನ್ನು ನೋಡಿ ಅವಳನ್ನ ಆಕರ್ಷಣೆಗೊಂಡು ಮಾಡಿರ್ಬೋದೇ ಹೊರತು ಏನೋ ಬಹಳ ಮಾನವೀಯತೆ ಅಂತ ಮಾಡಿದಾನೆ ಅನ್ನೋಂತೂ ಹೇಳಕ್ಕಾಗದು ಅಂತ ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಈಗ ಅಪಾರ ಧನ ಎಲ್ಲ ಮಾಡ್ಕೊಂಡು ಬಂದಲ್ಲ ಅವಳು, ಅಷ್ಟೆಲ್ಲ ಸಂಪಾದನೆ ಮಾಡಿದಲ್ಲ ಅವಳು, ಇದು ಹೆಂಗೆ ಮಾಡಿದ್ಲು ಅಂತ ಒಂದು ಪ್ರಶ್ನೆ ಬರ್ತದೆ. ಇದು ಯಾವ ಇಷ್ಟೊಂದು ದುಡ್ಡು ಹೆಂಗೆ ಸಂಪಾದನೆ ಮಾಡಿದ್ಲು, ಯಾವ ಥರ ಮಾಡಿದ್ಲು ಅನ್ನೋದಕ್ಕೆ ಆ ಒಬ್ಬ ಫ್ರೆಂಚ್ ಗಣ್ಯ ವ್ಯಕ್ತಿಯ ಹೆಸರು ನೀಡಿದ್ದಾರೆ ಇತಿಹಾಸಕಾರರು. ಅವನ ಹೆಸರು ವೈಕೌಂಟ್ ಡಿ ಲ್ಯಾಂಬರ್ಟೇ ಅಂತಾಗಿದೆ. ಈ ಸುರಸುಂದರಿಯ ಗೆಳೆತನ ಲಭಿಸಿದ ನಂತರ ಆಕೆಗೆ ಅವನೇನ್ ಮಾಡ್ತಾನೆ, ಉದಾರವಾಗಿ ಹಣ ಕೊಡ್ತಾನೆ, ಸಿಕ್ಕಾಪಟ್ಟೆ ದುಡ್ಡು ಕೊಡ್ತಾನೆ. ಸೊ ಇವಳು ಏನು ಮಾಡ್ತಾಳೆ, ವಾ ಇಷ್ಟೆಲ್ಲ ದುಡ್ಡೆಲ್ಲ ಸಂಪಾದನೆ ಮಾಡೋ ಅದನ್ನು ಸೇಫಾಗಿ ಅಲ್ಲಿ ಸೇಫ್ಟಿಯಾಗಿ ಅವ್ರು ನೋಡ್ಕೊಳ್ಳೋಂಗೆ ಮಾಡ್ತಾನೆ ಇವಪ್ಪ ಇಂಗ್ಲೀಷ್ ನೌಕಾಧಿಕಾರಿ. ಇವ್ ಇವಳು ಸುಖವಾಗ್ತಾಳೆ, ಅವಳಿಗೆ ಆರೋಗ್ಯ ಮರ್ ಇದಾಗುತ್ತೆ, ಆರೋಗ್ಯ ಚೆನ್ನಾಗಿ ಆಗ್ತದೆ, ಕಾಯಿಲೆಯಿಂದ ವಾಪಸ್ಸು ಆರೋಗ್ಯ ಪಡಿತಾಳೆ, ವಾಪಸ್ ಹೋಗ್ತಾಳೆ ಫ್ರಾನ್ಸ್ಗೆ. ತಿರ್ಗಾ ಹೋಗ್ಬಿಟ್ಟು ಅಲ್ಲಿ ತಾನು ಡ್ಯಾನಿಶ್ ಪ್ರಜೆ ಅಂತ ಹೇಳ್ಕೊತಾಳೆ. ಅಲ್ಲಿ ಆ ಸುಂಕದವ್ರ ಹತ್ರ ಹೋಗ್ಬೇಕಾರೆಲ್ಲ ಕೇಳ್ತಾರಲ್ಲ, ನೀನು ಯಾವುದು ಇಂಗ್ಲೀಷ್? ಇಲ್ಲ ಇಲ್ಲ ನಾನು ಇಂಗ್ಲೀಷ್ ನೋಡಲ್ಲ, ನಾನು ಡ್ಯಾನಿಶ್, ನಾನು ನನ್ನ ತಂದೆ ತಾಯಿ ಡೇನ್ಸ್ ಆಗಿದ್ದರು, ಅದೆಲ್ಲ ಕಥೆ ಎಲ್ಲ ಹೇಳ್ಕೊಂಡ್ಬಿಡ್ತಾಳೆ ಅವಳು. ಸೊ ಇಷ್ಟರಲ್ಲಿ ಏನಾಗುತ್ತೆ, ಅವನು ಲೂಯಿ ಇದು ಫೋರ್ಟೀನ್ತ್ ಅವನದು ಸಾವಾಗತ್ತೆ, ಕ್ರಾಂತಿ ಮುಗ್ದೋಗುತ್ತೆ. ಆವಾಗ ನೂತನ ಕ್ರಾಂತಿಕಾರ ಸರ್ಕಾರ ಪ್ರಾ ಸ್ಥಾಪನೆ ಆಗಿರುತ್ತೆ. ಅವರಿಗೆ ಅವನ ನೂತನ ಸರ್ಕಾರ ಅಧಿಕಾರ ಸ್ಥಾ ಸಿಕ್ಕಿರೋ ಒಂದು ಹೆಸರನ್ನ ಡೈರೆಕ್ಟರ್ ಅಂತ ಕರೀತಾರೆ. ಆ ಡೈರೆಕ್ಟರ್ ಹೆಸರಿನಲ್ಲಿ ಇತಿಹಾಸ ಪ್ರಸಿದ್ಧ ನೆಪೋಲಿಯನ್ ಬರ್ತಾನೆ. ಸೊ ನೆಪೋಲಿಯನ್ ಬಂದಾಗ ಅವನಿಗೆ ಮಂತ್ರಿಯಾಗಿ ಒಬ್ಬ ಬರ್ತಾನೆ, ಅವನ ಹೆಸರು ಇತಿಹಾಸ ಪ್ರಸಿದ್ಧ ಟೆಲಿರ್ಯಾಂಡ್ ಅಂತ ಒಬ್ಬ ಮಂತ್ರಿ ಬರ್ತಾನೆ. ಇವನ ಕತೆ ಇನ್ನೂ ಅದ್ಭುತವಾಗಿದೆ, ಇವಳ ಕತೆ ಇನ್ನ ಇವನ ಕತೆನೇ ಚೆನ್ನಾಗಿದೆ, ಟೆಲಿರ್ಯಾಂಡ್ ಕತೆ. ಟೆಲಿರ್ಯಾಂಡ್ ಕತೆ ಜೊತೆಗೆ ಇವಳ ಕತೆ ಇವಳ ಕತೆನೂ ಮಿಂಗಲ್ ಆಗಿದೆ ಹೇಳ್ಬೋದು ಅಂತ ಹೇಳ್ಬೋದು. ಈ ಟೆಲಿರ್ಯಾಂಡ್ ಯಾರು ಅಂತ ಹೇಳಿದ್ರೆ, ಇವನೊಬ್ಬ ಫ್ರಾನ್ಸ್ ದೇಶದಲ್ಲಿ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದ ಇವನೊಬ್ಬ. ಇವನು ಸೈನ್ಯ, ಇವನ ತಂದೆ ತಾಯಿಗಳೆಲ್ಲ ಸೈನಿಕರಾಗಿದ್ರು, ಆದ್ರೆ ಇವನು ಸೈನಿಕ ಆಗ್ಲಿಲ್ಲ ಈ ಟೆಲಿರ್ಯಾಂಡ್ ಅನ್ನೋನು. ಇವನೇನ್ ಮಾಡ್ದ, ಸಣ್ಣಲ್ಲೇನೆ ನಾಲ್ಕನೇ ವಯಸ್ಸಿನಲ್ಲಿ ಕಾಲು ಉಳ್ಕೊಂಡ್ಬಿಟ್ಟು ಬಿದ್ದು ಬಿಟ್ಟು ಕಾಲು ಉಳ್ಸ್ಕೊಂಡಿದ್ದ. ಅದು ಕಾಲು ಅದು ಇದಾಗ್ಲಿಲ್ಲ, ಸರಿ ಹೋಗ್ಲಿಲ್ಲ ಅದು ಕಾಲು. ಅವನು ಕುಂಟ ಆಗ್ಬಿಟ್ಟ, ಕುಂಟ ಆಗ್ಬಿಟ್ಟ. ಅವನು ಕುಂಟ ಟೆಲಿರ್ಯಾಂಡ್ ಅಂತಾನೆ ಕರ್ಸ್ಕೊಂಡ ಅವ್ನ ಮುಂದೆ ಕುಂಟ್ಕೊಂಡೇ ನಡೀತಿದ್ನಂತೆ. ಆದ್ರೆ ಕುಂಟಿನಿಗೆ ಎಂಟು ಚಾಷ್ಟೆ ಅಂತ ಹೇಳೋಂಗೆ ಇವನಿಗೆ ಎಂಟು ಚಾಷ್ಟೆ ಇದ್ದಿದ್ದು.
ಸೊ ಸೈನ್ಯದಿಂದ ಅವನು ಸೈನ್ಯದಲ್ಲಿ ಸೇವೆ ಮಾಡೋಕ್ಕಾಗ್ದಿಂದ ಅವನ್ನ ನೀನೇ ಸೈನ್ಯ ಆಗಲ್ಲಪ್ಪ, ನೀನು ಸೈನಿಕ ಒಳ್ಳೆ ಸೈನಿಕ ಆಗಲ್ಲ ಅಂತ ಅಲ್ಲಿಂದ ಓಡಿಸ್ತಾರೆ, ಅಲ್ಲಿ ಆಗೋದಿಲ್ಲ. ಅಲ್ಲಿಂದ ಇವನೇನು ಮಾಡ್ತಾನೆ, ತಂದೆ ತಾಯಿ ಏನು ಮಾಡ್ತಾರೆ, ಇವನು ಪ್ರಯೋಜನ ಇಲ್ಲ, ನೀನು ಕ್ರಿಶ್ಚಿಯನ್ ಮಠಕ್ಕೆ ಸೇರ್ಕೊಂಬಿಡು, ನೀನು ಪಾದ್ರಿ ಆಗ್ಬಿಡು ಅಂತ ಅಲ್ಲಿಗೆ ಸೇರಿಸ್ತಾರೆ. ಸೊ ಇವನೇನು ಮಾಡ್ತಾನೆ, ಇವನು ಹುಟ್ಟವಾಗಲೇ ತುಂಟ ಆಗಿರ್ತಾನೆ. ಅವನು ತುಂಟ ಕುಂಟ ಎರಡೂ ಆಗಿರೋದ್ರಿಂದ ಇವನೇನು ಮಾಡ್ತಾನೆ, ಕ್ರಿಶ್ಚಿಯನ್ ಮಠ ಸೇರಿದ್ರೆ ತನ್ನ ಚಾಳಿ ಬಿಡೋದಿಲ್ಲ, ಅಲ್ಲೂ ಎಲ್ಲ ಚಾಳಿ ಕಲ್ಕೊಂಬಿಡ್ತಾನೆ, ಎಲ್ಲ ಥರ ಚಳಿ ಬಂದ್ಬಿಡುತ್ತೆ, ಹೆಂಗಳೆಯರ ಸವಾಸ ಅದು ಇದು ಎಲ್ಲ ಶುರುವಾಗ್ಬಿಡುತ್ತೆ ಅವ್ರಿಗೆ. ಆವಾಗ ಆದರೆ ಧರ್ಮ ಪ್ರಚಾರದಲ್ಲಿ ಮಾತ್ರ ಅವ್ನು ಚೆನ್ನಾಗಿ ತಿಳ್ಕೊಂಡಿರ್ತಾನೆ, ಬೈಬಲ್ ಎಲ್ಲ ಚೆನ್ನಾಗಿ ಓದೇ ಇರ್ತಾರಲ್ಲ, ಅದು ಮಠ ಅಂದಮೇಲೆ ಎಲ್ಲ ಚೆನ್ನಾಗಿ ಕಲ್ಸಿರ್ತಾರೆ, ಅದೆಲ್ಲ ಗೊತ್ತಿರ್ತದೆ ಅವನಿಗೆ. ಟೆಲಿರಾಂಡ್ ಆಳ್ತಿದ್ದ ಆವಾಗ್ಲೇ ಹದಿನಾಲ್ಕನೇ ಲೂಯಿ ಕಂಡು ಬಿದ್ದಿದ್ದ ಅವನು. ಅವನು ಬದುಕಿರೋವಾಗ್ಲೇ ಅವನ್ನ ಸಾಯಕನ ಮುನ್ನನೇ ಆ ಲೂಯಿ ಕಣ್ಣು ಬಿದ್ದಿರ್ತಾನಂತೆ. ಆವಾಗಲೇ ಅವನಿಗೆ ಪೂಜಾರಿಯಾಗಿ ಮಾಡಿರ್ತಾನೆ, ಅವನು ಬಿಷಪ್ ಅಂತ ಮಾಡ್ಕೊಂಡಿರ್ತಾನೆ. ಆವಾಗ ನಗರದ ಬಿಷಪ್ ಅಂತ ಯಾವಾಗ ಆಯ್ತೋ, ಇವನ ಆಟ ಎಲ್ಲ ಗೊತ್ತಿರ್ತಲ್ಲ, ಸ್ವಂತ ತಾಯಿ ಹೇಳ್ತಾಳಂತ, ಅಯ್ಯೋ ನನ್ನ ಮಗನ್ ಮಾಡಬೇಡ್ರಿ, ಅವನು ಭಾಳ ಲುಚ್ಚ, ಅವನು ಅವನ ವಿಷಯ ಲಂಪಟ ಅಂತ ಎಷ್ಟು ಹೇಳ್ದೆ ಕೇಳಿಲ್ಲಂತ ಅವರು. ಅಷ್ಟು ಅವನಿಗೆ ಮಾತುಗಾರಿಕೆ, ಅಷ್ಟು ಒಂದು ವಿದ್ವತ್ತಿತ್ತು ಅವನಿಗೆ. ಅವನು ಭಾಷಣ ಗೀಷಣ ಮಾಡೋದು, ಅವನು ಧರ್ಮ ಪ್ರಚಾರ ಮಾಡೋದು, ಅದೆಲ್ಲ ಜನಗಳು ಅವನಿಗೆ ಒಳ್ಳೆ ಶಬಾಸ್ಗಿರಿ ಕೊಟ್ಬಿಟ್ಟಿದ್ರು. ಅವನು ಬೇರೆ ಕೆಲಸ ಎಲ್ಲ ಮರ್ತು ಬಿಟ್ರು, ನೀನು ಏನೇ ಆಗಲಿ ಒಳ್ಳೆ ಭಾಷಣ ಮಾಡ್ತಾನೆ, ಒಳ್ಳೆ ಧರ್ಮ ಪ್ರಚಾರ ಮಾಡ್ತಾನೆ, ಒಳ್ಳೆ ಬಿಷಪ್ ಅಂತೇಳಿ ಅವನಿಗೆ ಒಂದು ಕೊಡ್ತಾರೆ. ಸೊ ಅಲ್ಲಿಂದ ಮುಂದೆ ಏನು ಮಾಡ್ತಾನೆ, ಅವನು ಭಾಷಣ ಕೇಳಿ ಎಲ್ಲ ಅವನ ಹಿಂಬಾಲಕರು ಜಾಸ್ತಿ ಆಗ್ತಾರೆ. ಓ ಇಲ್ಲೇ ಇದೆ, ಇಲ್ಲೇ ಇದ್ರೆ ನಮ್ದೇನು ಪ್ರಯೋಜನ ಆಗಲ್ಲ ನನಗೆ, ನಾನು ಇನ್ನೂ ಪ್ರಸಿದ್ಧಿ ಪಡಿಬೇಕು ಅಂತ ಹೇಳಿ ರಾಜಕೀಯಕ್ಕೆ ಬಂದ್ಬಿಡ್ತಾನೆ. ಸೊ ಸಕ್ರಿಯಾಗಿ ರಾಜಕೀಯ ಬರ್ತಾನೆ. ಇವನು ಮುಂದೆ ನೆಪೋಲಿಯನ್ ಅಧಿಕಾರ ವಹಿಸ್ಕೊಂಡ್ಮೇಲೆ ಅವನ ಕೈ ಕೆಳಗೆ ಕೂಡ ದುಡಿತಾನ.
ನೆಪೋಲಿಯನ್ ಏನು ಮಾಡ್ತಾನೆ, ಇವನ್ನ ವಿದೇಶಾಂಗ ಮಂತ್ರಿ ಅಂತ ಅಪ ಮಾಡ್ಕೊತಾನೆ. ಅಲ್ಲಿ ತನಕ ಇವನು ಮೆರೀತಾನೆ, ಅಷ್ಟು ಪ್ರಬಲವಾಗಿ ಮದ್ದು ಬಿಡ್ತಾನೆ ಇವನು. ನೆಪೋಲಿಯನ್ನು ಎಲ್ಲ ಸೈನ್ಯಾಧಿಕಾರಿಗಳು ಹೇಗೆ ರಾಜ್ಯನ ವಹಿಸ್ಕೊಂಡು ತಾವೇ ಅಧಿಕಾರಿ ತಗೊಂಡು ತಾವೇ ರಾಜ ಆಗ್ಬಿಡ್ತಾರೋ, ಅವ್ರ ಜನರು ಕೂಡ ಅವ್ರೇನು ಮಾಡ್ತಾರೆ, ಇವನು ನೆಪೋಲಿಯನ್ ಒಬ್ಬ ಸೈನ್ಯಾಧಿಕಾರಿಯಾಗಿ ರಾಜ ಆಗ್ತಾನಲ್ಲ, ಅವನ್ನ ಒಪ್ಕೊಂಡ್ಬಿಡ್ತಾರೆ. ರಾಜ ಬೇಡ ಅಂತ ಕ್ರಾಂತಿ ವಹಿಸಿ ಅವನ್ನ ಹತ್ಯೆ ಮಾಡಿ ಆ ಲೂಯಿನ ದಬ್ಬಿದ್ರು, ಹೊರಗೆ ಸಾಯಿಸಿದ್ರು. ಅವನ ಪ್ಲೇಸ್ನಲ್ಲಿ ತಾವು ಆಳ್ಬೇಕು ಅನ್ನೋ ಒಂದು ಡೆಮೊಕ್ರೆಟಿಕ್ ಪಕ್ಕದಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದಂಗೆ ನಡೀಲಿಲ್ಲ. ಅಲ್ಲಿ ಏನಾಯಿತು, ಅವರು ಕೂಡ ತಾವು ತಮಗೊಬ್ಬ ಒಳ್ಳೆಯ ಅಧಿಕಾರಿ ಬೇಕು, ತಮ್ಮ ನಮ್ಮ ದೇಶನ ಕಾಪಾಡೋಕ್ಕೆ ಈ ನೆಪೋಲಿಯನ್ನೇ ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಎಂಪರರ್ ಅಂತ ಮಾಡಿಬಿಡ್ತಾರೆ. ಇದೇ ಸಮಯದಲ್ಲಿ ಏನಾಗುತ್ತೆ, ನೆಪೋಲಿಯನ್ ಹೇಗೆ ಲೂಯಿ ಸಾಮ್ರಾಟ ಲೂಯಿ ವಿರುದ್ಧ ಪಿತೂರುಗಾರರು ಕ್ರಾಂತಿ ಜರುಗಿಸಿದ್ರು, ಅವನ ಪದಚ್ಯುತಿ ಮಾಡಿ ಅವನ ಹತ್ಯೆ ಮಾಡಿದ್ರು. ಅದೇ ರೀತಿ ನೆಪೋಲಿಯನ್ ವಿರುದ್ಧ ಕೂಡ ಪಿತೂರುಗಾರರು ಸೇರ್ಕೊಳ್ತಾರೆ, ಎಲ್ಲರೂ ಮಾಡ್ತಾರೆ. ಅದರಲ್ಲಿ ಈ ಟೆಲೆರಾಂಡ್ ಕೂಡ ಸೇರ್ಕೊಂಡ್ಬಿಡ್ತಾನೆ. ಇವನಿಗೆ ವಿರೋಧಿಯಾಗೇ ಇರ್ತಾನೆ ಇವನು. ಈ ಕುಂಟುಕಾಲಿನ ಟೆಲಿರಾಂಡ್ ಮಂತ್ರಿಯಾಗಿ ಪ್ಯಾರಿಸ್ನಲ್ಲಿ ವಿಜೃಂಭಿಸುವಾಗಲೇ ಭಾರತದಿಂದ ಲಂಡನ್ಗೆ ವಲಸೆ ಬಂದಿದ್ದ ಡ್ಯಾನಿಶ್ ಸಂಜಾತೆ ಸುರಸುಂದರಿ ಕ್ಯಾಥರಿನ್ ಯಾನೆ ಮೇಡಮ್ ಗ್ರ್ಯಾಂಡ್ ಟೆಲಿರಾಂಡ್ನ ಭೇಟಿ ಮಾಡ್ತಾಳೆ. ಇವಳ ಕತೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇವಳಿಗೆ ಆಸೆ ಇರ್ತಲ್ಲ, ನಾನು ಒಬ್ಬ ಪ್ರಶ್ ಪ್ರತಿಷ್ಠಿತ ಮಹಿಳೆ ಆಗಬೇಕು, ಹೆಸರುವಾಸಿ ಆಗಬೇಕು, ಆ ಆಸೆಗೋಸ್ಕರ ಇವಳನ್ನ ಭೇಟಿ ಮಾಡ್ತಾನೆ. ಇವನ್ನ ಇವನು ಪ್ರತಿಷ್ಠಿತ ವ್ಯಕ್ತಿ ಆಗಿರ್ತಾನೆ, ಮಂತ್ರಿ ಆಗಿರ್ತಾನಲ್ಲ ಟೆಲಿರ್ಯಾಂಡ್. ಸೊ ಟೆಲಿರ್ಯಾಂಡನ್ನು ಭೇಟಿ ಮಾಡ್ತಾಳೆ. ಹೇಗೆ ಭೇಟಿ ಮಾಡ್ತಾಳೆ ಅಂದರೆ ಉಪಾಯ ಮಾಡ್ತಾಳೆ. ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿ ನಂದೆಲ್ಲ ಇದಿದೆ, ಏನು ವಜ್ರ ಗಿಜ್ರ ಎಲ್ಲ ಅಲ್ಲಿ ಇಟ್ಬಿಟ್ಟಿದ್ದೀನಿ, ಸೊ ಅದನ್ನೆಲ್ಲ ನಂಗೆ ವಾಪಸ್ ತರಿಸ್ಕೊಡಿ ಅಂತ ಸಬೂಬ್ ಹೇಳಿಬಿಟ್ಟು ಅವನು ಭೇಟಿ ಮಾಡ್ತಾಳೆ, ನೀವು ನನಗೆ ಹೆಲ್ಪ್ ಮಾಡಿ ಅಂತ. ಸೊ ಯಥಾ ಪ್ರಕಾರ ಅವನು ಯಾವಾಗ ಭೇಟಿ ಮಾಡ್ತಾಳೋ ಅದು ಎಷ್ಟು ಸುಳ್ಳೋ ಎಷ್ಟು ನಿಜನೋ ಅವನು ಅದೆಲ್ಲ ವಿಚಾರ್ಸಕ್ಕೆ ಹೋಗಲ್ಲ, ನೋಡ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದು ಹೆಲ್ಪ್ ಮಾಡೋ ಮೊದಲೇನೆ ಇವಳ ಪ್ರೇಮ ಪಾಶಕ್ಕೆ ಸಿಗಾಕೊಂಡ್ಬಿಡ್ತಾನೆ. ನಿನ್ನ ಮದುವೆ ಮಾಡ್ಕೋತೀನಿ, ಇಬ್ಬರು ಮದುವೆ ಆಗೋಣ ಬಾ. ಅವನು ಒಬ್ಬ ಆರ್ಡಿನರಿ ಸೈನಿಕ ಆದವನು, ಬಿಷಪ್ ಆದವನು, ಬಿಷಪ್ಗಿರಿ ತಗೊಂಡು ತೆಗೆದು ಮಂತ್ರಿಯಾಗಿ ಅವನು ವಯಸ್ಸಾದರೂ ಕೂಡ ಇವಳ ಒಂದು ಇದಕ್ಕೆ ಮರಳಾಗಿ ಮದುವೆ ಆಗ್ಲಿಕ್ಕೂ ತಯಾರು ಮಾಡ್ತಾನೆ. ಕೊನೆಗೆ ಲಗ್ನನೂ ಆಗ್ಬಿಡ್ತಾರೆ ಇಬ್ಬರು. ಆದರೆ ಅದು ಲಗ್ನ ಎಷ್ಟು ಹೊರಗೆ ಹೋಯ್ತು ಅಂತಂದರೆ ಜನ ಯಾರೂ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಇವಳ ವಿಷಯ ಎಲ್ಲ ಗೊತ್ತಿರ್ತದೆ, ಇವಳು ಇವಳು ಆರ್ಡಿನರಿ, ಇವಳು ಇವಳು ಹೋಗಿ ಒಂದು ಮಾಡ್ಕೊಳ್ತಾರೆ ಅಂತ. ಅವರಿಬ್ಬರ ಮೇಲೆ ಜನಗಳು ಯಾರೂ ಒಂದು ಆಸಕ್ತಿ ತೋರಿಸೋದಿಲ್ಲ. ಅದೊಂದು ದೊಡ್ಡ ಕಥೆಯಾಗಿ ನಿಂತು ಬಿಡ್ತದೆ ಅದು. ಜನರ ಬಾಯಿಯಿಂದ ಮುಚ್ಚಲು ನೆಪೋಲಿಯನ್ನೇ ಹೆಲ್ಪ್ ಮಾಡ್ತಾನೆ. ಇವಳು ಹೋಗಿ ಹೇಳ್ತಾಳೆ, ಇವಳು ಹೋಗಿ ನೆಪೋಲಿಯನ್ ಕಾಂಟ್ಯಾಕ್ಟ್ ಮಾಡ್ತಾಳೆ, ನೆಪೋಲಿಯನ್ ಹೆಂಡ್ತಿನ ಕಾಂಟ್ಯಾಕ್ಟ್ ಮಾಡ್ತಾಳೆ. ಬಟ್ ನೆಪೋಲಿಯನ್ನು ಈ ವಿವಾಹ ಇರ್ತದಲ್ಲ, ಅಧಿಕೃತ ಮಾಡೋದಿಲ್ಲ. ಅವನು ಅವನು ಹೇಳ್ತಾನೆ, ಒಬ್ಬ ಮಂತ್ರಿಯಾಗಿ, ಒಬ್ಬ ಬಿಷಪ್ ಆದವನು, ಒಬ್ಬ ಧರ್ಮಿಷ್ಠ ಇದಾದವನು, ವಿವಾಹ ಬಾಹಿರ ಮದುವೆ ನಾನು ಇಷ್ಟಪಡೋದಿಲ್ಲ, ಅದು ಒಳ್ಳೆಯದು, ಗೌರವ ಕೊಡುವಂಥ ವಿಷಯ ಅಲ್ಲ ಅಂಥೇಳಿ ಅವನು ಒಪ್ಪೋದಿಲ್ಲ ಮದುವೆನ. ಹತ್ತನೇ ಸೆಪ್ಟೆಂಬರ್ ಸಾವಿರದ ಎಂಟುನೂರ ಎರಡರಲ್ಲಿ ವಿವಾಹ ಮಹೋತ್ಸವ ಜರುಗ್ಬಿಡುತ್ತೆ. ಪೋಪ್ ಇರ್ತಾನಲ್ಲ, ಪೋಪ್ ಗುರು, ಅವನು ಬಹಿಷ್ಕಾರ ಆಗ್ಬಿಡ್ತಾನೆ. ಇದು ತಪ್ಪು, ಇದು ಮಾಡಬಾರ್ದು, ಇದು ಹಾಗೆ ಅಂತಾನೆ. ಆದರೆ ಯಾವಾಗ ನೆಪೋಲಿಯನ್ ಮಂತ್ರಿಯಾಗಿದ್ದಾನೆ ಅಂತ ಗೊತ್ತಾಯಿತು, ಅದಾಯಿತು, ಆವಾಗ ಏನು ಮಾಡೋಕ್ಕಾಗಲ್ಲ, ಬಹಿಷ್ಕಾರ ತೆಗಿತಾರೆ. ಅದು ಮುಂದೆ ಹಾಗೆ ನಡೀತದೆ. ಅದಾದರೆ ಒಬ್ಬ ವಿಚ್ಛೇದಿತ ಮಹಿಳೆಯನ್ನು ಮದುವೆ ಆಗೋದು ಅಂತಂದರೆ ಅದು ರೋಮನ್ ಕ್ಯಾಥೋಲಿಕ್ಸಲ್ಲಿ ಇಲ್ಲ. ವಿಡೋ ಮ್ಯಾರೇಜ್ ಅಂತ ನಾವೇನು ಹೇಳ್ತೀವಿ ಇಲ್ಲಿ, ನಾವು ಹೇಳ್ತೀವಲ್ಲ, ಆವಾಗಿನ ಕಾಲದಲ್ಲಿ ವಿಡೋ ಮ್ಯಾರೇಜ್ ಮಾಡೋಂಗಿರಲಿಲ್ಲ ಅವರು. ಸೊ ಅದು ತಪ್ಪಾಗಿರ್ತದೆ. ಇಷ್ಟು ಎಷ್ಟು ಕೋಪ ಬರ್ತದೆ ಅವಳ ತಾಯಿಗೆ ಅಂತಂದರೆ, ಇವನ ತಾಯಿಗೆ ಅವಳ ಮಗ ಈ ಥರ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನಲ್ಲ, ಒಬ್ಬಳು ವಿಡೋ ವಿಧವೇನ ಮದುವೆ ಮಾಡ್ಕೋತಾ ಇದ್ದಾಳೆ ದುಡ್ಡುಗೋಸ್ಕರ, ಹಣಕ್ಕೋಸ್ಕರ, ಅದು ಮೋ ಇದು ಮೋಹಿಸಿ, ನೀನು ನನಗೆ ಒಂದು ಪೈಸಾನು ನೀನು ಕೊಡಬೇಡ, ನಿನ್ನಿಂದ ನಾನು ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಇನ್ಮೇಲೆ ಏನಾದ್ರು ಕೊಡೋದ್ರೆ ನಾನು ಇಸ್ಕೊಳ್ಳೋದಿಲ್ಲ ಅಂತ ಅವಳು ಪ್ರತಿಜ್ಞೆ ಮಾಡ್ತಾಳೆ ಅವಳ ತಾಯಿ, ತಾಯಾದವಳೆ. ಆ ಥರ ಅವಳು ಅವನ ಪರ ಪರಿಸ್ಥಿತಿ ಇರ್ತದೆ ಅದು. ಈ ನೆಪೋಲಿಯನ್ ಏನೇ ಆದರೂ ಕೊನೆಗೆ ಒಪ್ಕೋತಾನೆ, ಹೆಂಡತಿ ಮಾತು ಕೇಳ್ಕೊಂಡು ಮದುವೆಗೂ ಒಪ್ತಾನೆ, ಎಲ್ಲ ಆಯ್ತಾ. ಆದರೆ ಅವಳನ್ನ ಮಾತ್ರ ರಾಜಧಾನಿ ರಾಮ್ ಪ್ಯಾಲೇಸ್ ಒಳಗೆ ಸೇರಿಸ್ತಾ ಇರ್ಲಿಲ್ಲಂತೆ. ನೀನು ಬ ಬರಬೇಡ ನೀನು ಅಂಥೇಳಿ, ನೀನು ನೀನು ಒಬ್ಬನೇ ಬಾ, ಹೆಂಡ್ತಿ ಮಾತ್ರ ಕರ್ಕೊಂಡು ಬರಬೇಡ, ನನ್ನ ಮುಂದೆ ನಿಲ್ಲಿಸ್ಬೇಡ ನಿನ್ನ ಹೆಂಡ್ತಿನ ಅಂಥೇಳಿ. ನೆಪೋಲಿಯನ್ನು ಅವಳ ಬಗ್ಗೆ ಒಂದೇ ಒಳ್ಳೆ ಭಾವನೆ ಇಟ್ಕೊಂಡಿರಲಿಲ್ಲ ಕೊನೆ ತನಕ. ಅವನು ಕೊನೆ ಯುದ್ಧದಲ್ಲಿ ಪರಾಭವಗೊಂಡು ಹೆಲೆನಾ ದ್ವೀಪದಲ್ಲಿ ಸೆರೆಯಾಳಾಗಿದ್ದಾಗ ಅವನು ಬರ್ಕೋತಾನಂತೆ. ಅವ್ನು ಬರ್ಕೊಂಡಿದ್ದೀನಿ, ಓದ್ತೀನಿ. ಅದೇನು ಹೇಳ್ತಾನೆ ಅಂದರೆ, the triumph of Talleyrand was the triumph of immorality immorality. A priest marries to the wife of another and who had given a large sum to her husband for permission to retain his wife. A man who had sold everything and played the traitor to every side and everyone. I forbade Madame Talleyrand to come to my court, chiefly because her reputation was run down and because I discovered that some Genoese merchants had paid, paid her forty thousand francs in the hope of obtaining some commercial favors through the intervention of her husband ಅಂತ ಬರ್ಕೋತಾನೆ. ಅಂದರೆ ಅವಳು ಎಲ್ಲಿ ಎಷ್ಟು ಮಟ್ಟಿಗೆ ಅವಳು ಮದುವೆ ಆದಮೇಲೆ, ಇವನ್ನ ಮದುವೆ ಆದಮೇಲೆ ಅವಳು ಎಷ್ಟು ಇನ್ಫ್ಲೂಯೆನ್ಸು ಇತ್ತು ಅವಳ ಹತ್ರ ಅಂತಂದರೆ, ಆ ಇವಳ ಮುಖಾಂತರ ಸವಲತ್ತೆಲ್ಲ ತೊಗೊಂಡ್ಬಿಟ್ರಂತೆ. ಸೊ ಇವಳ ಮುಖಾಂತರ, ಇವಳ ಶಿಫಾರಸ್ ಮೇಲೆ, ಯಾಕಂದರೆ ಗಂಡ ಮಂತ್ರಿ ಆಗಿದ್ನಲ್ಲ. ಸೊ ಹಾಗಾಗಿ ಕೊನೆಗೆ ಅವಳು ಇದು ಬೇಡ, ಇದು ಸರಿ ಹೋಗಲ್ಲ, ಇದು ಇನ್ನು ಮುಂದೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವನು ಟೆಲಿರಾಂಡ್ ಕೂಡ ತನ್ನ ಪದ್ಧತಿಗೂ ಒಂದು ಘನತೆ ಗೌರವ ಸಿಗ್ತಾ ಇಲ್ಲ, ಯಾಳನ್ನ ವಿಡೋನ ಮದುವೆ ಮಾಡ್ಕೊಂಡಿದ್ದೀನಿ, ಅವಳು ಎಷ್ಟೇ ಚೆನ್ನಾಗಿದ್ರು ಎಷ್ಟೇ ದುಡ್ಡು ಕೊಟ್ಟಿದ್ರು ಅಂತೇಳಿ ಅವಳು ಕೂಡ ಅವಳಿಗೆ ಡೈವರ್ಸ್ ಕೊಟ್ಬಿಡ್ತಾನೆ. ಅಲ್ಲಿ ಮುಗೀತದೆ ಅವ್ರದ್ದು ಜೀವನ. ಅದು ಇವಳದ್ದು ಮಾತ್ರ ಮುಗಿಯೋದಿಲ್ಲ. ಇವಳು ಒಳ್ಳೆ ಒಳ್ಳೆ ಹಾಗೆ ಇರ್ತಾಳೆ, ರಾಜ್ಕುಮಾರಿ ಹತ್ರ ಜೀವನ ಸಾಗಿಸ್ತಾಳೆ. ಆದರೆ ಎಷ್ಟೇ ಜೀವನ ಚೆನ್ನಾಗಿ ಸಾಗಿಸಿದ್ರು ಇತಿಹಾಸಕಾರರು ಅವಳ ಮೂರ್ಖತನದ ಬಗ್ಗೆ ಕೆಲವು ಉದಾಹರಣೆ ಕೊಟ್ಟಿದ್ದಾರೆ. ಅವಳು ಎಷ್ಟೇ ಚೆನ್ನಾಗಿದ್ರು ನೋಡಲಿಕ್ಕೆ, ಓದು ಬರಹ ಏನಿಲ್ಲ. ಲಗ್ನ ಹದಿನೇಳು ಹದಿನೈದು ಹದಿನೇಳು ವರ್ಷಕ್ಕೆ ಅವಳಿಗೆ ಮದುವೆ ಮಾಡಿಬಿಟ್ಟಿರ್ತಾರೆ. ಅವಳದು ಒಂದೇ ಒಂದು ಅಸೆಟ್ ಅಂತಂದರೆ ನೋಡೋಕೆ ಚೆನ್ನಾಗಿರುತ್ತೆ, ಸೌಂದರ್ಯ ಅಷ್ಟೇ ಹೊರತು ತಲೆ ಬುದ್ಧಿಶಕ್ತಿ ಏನೂ ಇರಲಿಲ್ಲ ಅಂತ ಹೇಳ್ತಾರೆ. ಬಟ್ ಅದು ಎಷ್ಟು ನಿಜವೋ ಎಷ್ಟು ಸುಳ್ಳು ಅದನ್ನು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಏನು ಏನು ಹೇಳ್ತಾರೆ ಅಂತಂದರೆ, ಅವಳು ಅವಳು ಮದುವೆ ಆದಮೇಲೆ ಗಂಡನ ನೋಡೋಕ್ಕೆ ಅಂತ ಅವರೆಲ್ಲ ಪ್ರತಿಷ್ಠಿತ ವ್ಯಕ್ತಿ ಎಲ್ಲ, ಮಂತ್ರಿ ಎಲ್ಲ ಎಲ್ಲರೂ ಬರ್ತಾ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರಂತೆ. ಆವಾಗ ಒಬ್ಬ ಡಿನಾನ್ ಅಂತ ಒಬ್ಬ ಪ್ರಸಿದ್ಧ ಪ್ರವಾಸಿಗ ಗ್ರಂಥಕರ್ತ ಟೆಲಿರ್ಯಾಂಡ್ ತನ್ನ ಮನೆಗೆ ಭೋಜನ ಕೂಟಕ್ಕೆ ಆಹ್ವಾನ ಮಾಡ್ತಾನೆ. ಅವನ ಹೆಸರು ಡಿನಾನ್ ಅಂತ. ಅವನೊಬ್ಬ ಪ್ರವಾಸಿಗ ಆಗಿರ್ತಾನೆ, ಅವನು ಗ್ರಂಥಕರ್ತ, ಅವನು he was a story teller, travel travelogues ಅಂತ ಹೇಳ್ತಾರಲ್ಲ, ಅದನ್ನು ಪ್ರವಾಸ ಕಥನ ಬರೆಯೋದ್ರಲ್ಲಿ ಅವನು ಪ್ರಸಿದ್ಧಿ ಆಗಿರ್ತಾನಂತ ಅವನು ಡಿನಾನ್ ಅಂತ ಹೇಳಿ. ಸೊ ಅವ ಭೋಜನ ಕೂಟಕ್ಕೆ ಬರ್ತಾನೆ, ಅವನ ಜೊತೆ ಇವಳೆ ಎಲ್ಲ ಬಂದವ್ರಿಗೆಲ್ಲನೂ ಸತ್ಕಾರ ಮಾಡ್ತಾಳಂತೆ. ಆವಾಗ ಇವಳು ಮಾತಾಡುವಾಗ ಇವಳು ಹೇಳ್ತಾಳಂತೆ, ಈ ಇದಿದೆ ನೋಡಿ ರಾಬಿನ್ಸನ್ ಕ್ರೂಸೋದು ಕತೆಗಳೆಲ್ಲ ಓದಿದ್ದೀರಾ ನೀವು ಅಂತ ಕೇಳ್ತಾರಂತೆ. ನಾನು ನಾನು ಓದಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮಗೆ ಆ ಕ್ರೂಸೋ ಬಗ್ಗೆ ನೀವು ಓದಿದ್ದೀರ ನೀವು ನೋಡಿ. ಆ ಕ್ರೂಸನ ಕ್ರೂಸೋ ಓದೋವಾಗ ಏಕೈಕ ಒಬ್ಬನೇ ಒಬ್ಬ ಅವನ ಫ್ರೆಂಡ್ ಆಗ್ತಾನೆ ಫ್ರೈಡೇ ಅಂತ, ಅದು ಗೊತ್ತಾ ನಿಮಗೆ ಅಂತ. ನಾವು ಗೊತ್ತು ಅಂತ, ಹೌದೌದು ಅಂತ ಅಂತ ಹೇಳ್ತಾನೆ. ಆವಾಗ ಈಗ ಆ ಫ್ರೈಡೇ ಅವಾಗೇನೋ ಅವನಿದ್ದ, ಈಗ ನಿಮ್ಮ ಜೊತೆ ಇನ್ನೂ ಇದಾನ ಫ್ರೈಡೇ ಅಂತ ಕೇಳ್ತಾಳೆ. ಅಂದರೆ ಅವಳ ಮನಸ್ಸಿನಲ್ಲಿ ಈ ಡಿನಾನ ಅವನು ಗ್ರಂಥಕರ್ತ ನಾವು ಅವನು ರಾಬಿನ್ಸನ್ ಕ್ರೂಸೋ ಅನ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಓ, ರಾಬಿನ್ಸನ್ ಕ್ರೂಸೋ ತನ್ನ ಮನೆಗೆ ಬಂದಿದ್ದಾಳೆ ಅಂತ ಕೇಳ್ತಾಳಂತೆ. ಇದು ಅಲ್ಲಿ ಇದ್ದವ್ರಿಗೆಲ್ಲ ನಗಬಾಟ್ಲು ನಗ್ತಾರಂತೆ, ಇದು ಇದು ಎಂತ ಹುಚ್ಚು ಅಂತ ಇದು ಊರೆಲ್ಲ ಹರಡ್ಬಿಡುತ್ತೆ ಈ ಕತೆ. ಈ ಊರೆಲ್ಲ ಹೊರಟು ಹರಡಿದ ಮೇಲೆ ಅವಳಿಗೆ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತೇಳಿ. ಆ ಮೂರ್ಖತನ ಪ್ರದರ್ಶನ ಮಾಡಿದ್ದು ಅವಳಿಗೇನು ಬೇಸರ ಆಗ್ಲಿಲ್ಲಂತೆ, ಚೆನ್ನಾಗೇ ಜೀವನ ಮಾಡ್ತಾಳೆ, ಏನು ತೊಂದರೆ ಇಲ್ಲ ಅವಳಿಗೆ, ದುಡ್ಡು ಗಿಡ್ಡು ಕಾಸು ಎಲ್ಲ ಇರ್ತದೆ, ಅವಳೇನು ಮರುಮದುವೆ ಮಾಡ್ಕೊಳ್ಳಲ್ಲ ಏನು ಮಾಡಲ್ಲ. ಅವಳ ಕತೆ ಕೊನೆಗೆ ಸಾವಿರದ ಎಂಟುನೂರ ಮೂವತ್ತೈದು ಹತ್ತನೇ ತಾರೀಕು ಡಿಸೆಂಬರಲ್ಲಿ ಅವಳು ಮರಣ ಹೊಂದ್ತಾಳೆ. ಎಪ್ಪತ್ನಾಲ್ಕು ವರ್ಷಗಳ ಕಾಲ ಸಾಗಿಸಿದ ಆಕೆ ದಕ್ಷಿಣ ಭಾರತದ ಟ್ರಾನ್ಕೋಬಾರ್ನಲ್ಲಿ ಜನಿಸಿ ಕಲ್ಕತ್ತಾದಲ್ಲಿ ಬೆಳೆದು ತನ್ನ ಹದಿನಾರನೇ ವಯಸ್ಸಲ್ಲಿ ಇಂಗ್ಲೀಷ್ ಅಧಿಕಾರಿಣಿಯಾಗಿ ಅದರಿಂದ ಬಿಡುಗಡೆ ಹೊಂದಿ ಅಂತಿಮವಾಗಿ ಪ್ಯಾರಿಸ್ನಲ್ಲಿ ಜೀವನ ಸಾಗಿಸಿ ಮರಣಿಸಿದವರ ಜೀವನ ಚರಿತ್ರೆ ಇತಿಹಾಸ ಪಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ದಾಖಲಾಗದಿದ್ರೂ ಆಕೆ ತನ್ನ ಜೀವನ ಯಾತ್ರೆಯನ್ನು ಏಕಾಂಗಿಯಾಗಿ ತನ್ನಲ್ಲಿದ್ದ ಒಂದೇ ಒಂದು ಸಾಮರ್ಥ್ಯ ಅಂತಂದ್ರೆ ಸೌಂದರ್ಯ ಸಂಪತ್ತನ್ನು ಒಂದು ಆಸ್ತಿ, ಆಯುಧ, ಸಾಧನೆಯನ್ನು ಉಪಯೋಗಿಸಿ ಸಾರ್ಥಕ ಹಾಗೂ ಸಾಹಸಮಯ ಜೀವನ ಸಾಗಿಸಿದ್ದು ಹೆಗ್ಗಳಿಕೆಯ ವಿಷಯ ಆಗಿದೆ ಅಂತ ಇದೊಂದು ಕತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನೀವೆಲ್ಲ ಈ ಕತೆ ಕೇಳಿದ್ದಕ್ಕೆ, ಆಲೈಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರಗಳು.